Ambani news ಟಿವಿಗೆ ಸ್ವಾಗತ. ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡುತ್ತಿರುವ BJP ವೇಣುಗೋಪಾಲ್ ಮತ್ತು BJP ಕಾರ್ಯಕರ್ತರು. ಚಿಂತಾಮಣಿಯಲ್ಲಿ ನೂರಾರು ಜನರು ಹೋರಾಟ ಮಾಡುತ್ತಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ನಾವು ಇದ್ದೇವೆ ಎಂದು ಸಂದೇಶ ಹೇಳುತ್ತಿದ್ದಾರೆ. ಎಲ್ಲ ಹಿಂದೂ ಧರ್ಮದ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಧರ್ಮಸ್ಥಳಕ್ಕೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ BJP ಮುಖಂಡರಾದ ವೇಣುಗೋಪಾಲ್ನವರು ಮಾತನಾಡಿ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ತಹಸೀಲ್ದಾರರ ಕಚೇರಿಗೆ ಹೋಗಿ ಮನವಿ ಪತ್ರ ಸಲ್ಲಿಸುತ್ತಾರೆ.
बोलो भारत माता की, बोलो भारत माता की, बोलो भारत माता की। जय श्री राम, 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 जय श्री राम। बोलो भारत माता की, बोलो भारत माता की, बोलो भारत माता की। ಸನಾತನ ಹಿಂದೂ ಧರ್ಮಕ್ಕೆ ಬಂಧಿಸಿ, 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 ಬಂಧಿಸಿ. ಕ್ಷೇತ್ರದ ಬಗ್ಗೆ ಷಡ್ಯಂತ್ರವನ್ನು ಹೂಡುತ್ತಿರುವವರನ್ನು ಬಂಧಿಸಿ, ಬಂಧಿಸಿ. ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ, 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 ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ.
ಅವರಿಗೆ ಸಪೋರ್ಟ್ ಮಾಡಿದಂತ ಶಕ್ತಿಗಳು ಹಿಂದೆ ಕೈವಾಡ ಜಾಸ್ತಿ ಜನತಿದೆ, ಅವನ್ನೆಲ್ಲ ಬಂಧಿಸುವಂತ ಕೆಲಸ ಆಗ್ತಾ ಇದೆ. ಇನ್ನಾದ್ರೂ ದೇಶ ನಾಡಿ ನೀವು ಸಾವಿರಾರು ವರ್ಷ ದೇಶ ನಾಳಿದ್ರಿ, 79 ವರ್ಷ ದೇಶ ಭಾರತ ದೇಶ ಇದೆ. ಇವತ್ತು ಕೋಮುವಾದಿಗಳು, ಎಡಪಂಥೀಯ ದುಷ್ಟರು ಇವತ್ತು ಹಿಂದೆ ಸರಿಬೇಕು. ಇಲ್ಲ ಅಂದ್ರೆ ಮುಂದೆ ನಿಮ್ಗೂ ಒಂದ್ ದಿವಸ ಕಾದಿದೆ. ಇವನ್ನೆಲ್ಲ ಧರ್ಮಕ್ಕೆ ಸಂಕಷ್ಟ ತರಬೇಡ್ರಿ. ಸನಾತನ ಧರ್ಮ ಇವತ್ತು ನಾವು ಬದುಕ್ತಾ ಇರೋದು, ಬಾಳ್ತಾ ಇರೋದು. ಇವತ್ತು ಸನಾತನ ಧರ್ಮನ ಇವತ್ತು ಎತ್ತಿ ಹಿಡಿಯೋದಕ್ಕೋಸ್ಕರ ಎಷ್ಟೋ 149 ಅಂಗ ಸಂಸ್ಥೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಈ ತರ ನೂರಾರು ಹಿಂದೂ ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂತ ಕೆಲಸ ಇವತ್ತು ಬಿಜೆಪಿಯಿಂದ ಧರ್ಮವನ್ನು ಎತ್ತಿ ಉಳಿಬೇಕು, ಸನಾತನ ಧರ್ಮ ನಾವು ಇದರಡಿ ಬದುಕಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇದನ್ನ ಮರಿಬೇಡ್ರಿ. ಈ ದುಷ್ಟಶಕ್ತಿಗಳು ಇನ್ನ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳನ್ನ ಹೋಗ್ದಿದ್ದಂಗೆ ಮಾಡುವಂಥದ್ದು, ಇವೆಲ್ಲ ಮಾಡೋದಕ್ಕೋಸ್ಕರ ಒಬ್ಬ ಸಮೀರ್ ಅಂತ ಮೀರ್ ಸಾಧಕನ್ನ ಯೂಟ್ಯೂಬರು ಅವನು ಕರೆಸಿ ವಿಚಾರಣೆ. ನಾನು ಆ ದಿನಾನೇ ಹೇಳಿದೆ, ಇಂಥ ಚಿನ್ನಯ್ಯ ಅನ್ನೋ ಅವನ ಹೆಸರೇ ಗೊತ್ತಿರಲಿಲ್ಲ. ಆ ಮುಸುಕುದಾರಿ ಮನುಷ್ಯನು ನೋಡ್ತಾ ಇದ್ರೆ ಇವನು ಸೇಲಾಗಿರೋ ಮನುಷ್ಯನು, ಇವನು ಸೇಲಾಗಿ ಇವತ್ತು ಧರ್ಮಕ್ಕೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಹಣ ಇಸ್ಕೊಂಡು ಇವತ್ತು ಎಲ್ಲ ಅವ್ರಿಗೆ ಅದು ಸಣ್ಣ ಕೇಸ್ನ ಇವತ್ತು ಧರ್ಮಸ್ಥಳದ ಮೇಲೆ SIT ಹಾಕಿರುವಂತ ಈ ನಾಚಿಕೆಗೇಡು ಸರ್ಕಾರ ಇವತ್ತು ಕಿತ್ತೊಗಿಬೇಕು. ಇವರಿಗೆ ಧರ್ಮಸ್ಥಳ ಅನ್ನೋದ್ರ ಮೇಲೆ ಮಾಂಸ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದಂತ CMಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ಆದ್ರಿಂದ ಅವರು ಇಂಥ ನೀಚ ಕೆಲಸ ಮಾಡಿ ಇವತ್ತು SIT ವರದಿಯಲ್ಲಿ ಎಲ್ಲಾ ಟಿವಿಗಳಲ್ಲೂ ಬಿತ್ತರಿಸಿ ತೋರಿಸಿದ್ರು, ಏನೋ ಸಿಗುತ್ತೆ ಏನೋ ಸಿಗುತ್ತೆ ಅಂತ. ಇವತ್ತು ಧರ್ಮಸ್ಥಳದಲ್ಲಿ ಎಷ್ಟೋ ಜನ ನಾವು ಮಾಡಿರೋ ಪಾಪಗಳು, ತಪ್ಪು ಮಾಡಿರೋರು ತಪ್ಪುಗಳನ್ನ ಒಪ್ಕೊಂಡು ಸಾಯೋದಕ್ಕೋಗಿ ಸತ್ತಿದ್ದಾರೆ. ನೇತ್ರಾವತಿಯಲ್ಲಿ ಬಿದ್ದು ನಮ್ಮ ಚಿಂತಾಮಣಿಯಲ್ಲಿರುವಂತ ದಂಪತಿಗಳು ಇಬ್ರು ನೇತ್ರಾವತಿಯಲ್ಲಿ ಬಿದ್ದು ಸತ್ತು. ಇಂಥದ್ರಲ್ಲೇ ಅಲ್ಲಿ ಮಶಾಣಗಳಿಲ್ಲ, ನಮ್ಮಂಗೆ ಬಯಲುಗಳಿಲ್ಲ, ಎಲ್ಲ ಫಾರೆಸ್ಟ್ ಜಮೀನು, ಎಲ್ಲಂದ್ರೆ ಅಲ್ಲಿ ಊತಿರ್ತಾರೆ. ಇವನಲ್ಲಿ ನೇತ್ರಾವತಿ ಹತ್ರ ಅಲ್ಲಿ ಕಸ ಕಡ್ಡಿ ಎತ್ಕೊಂಡು 10 ವರ್ಷ ಧರ್ಮಸ್ಥಳದ ಕೆಲಸ ಮಾಡಿ ಇವತ್ತು ಅವನು ಪಶ್ಚಾತ್ತಾಪ ಒಪ್ಕೊಂಡಿದ್ದಾನೆ. ನಾನು ಈ ತರ ಮಾಡ್ಕೊಡ್ದಾಗಿತ್ತು, ನನ್ಗೆ ಈ ತರ ಮಾಡಿಸಿದ್ರು, ಮಾಡಿಸಿದವ್ರ ಹೆಸರೆಲ್ಲ ಬಯಲಿಗೆ ಬರ್ತಾ ಇದೆ. ಆದ್ರಿಂದ ಯಾವುದೇ ಶಕ್ತಿಗಳು ಹಿಂದೂ ಧರ್ಮದನ್ನ ಮುಟ್ಲಿಕ್ಕೆ ಹೋದ್ರು ಬಿಡಲ್ಲ ಅನ್ನೋ ಒಂದು ಸಂದೇಶ ಕೊಡ್ತಾ ಇವತ್ತು ಆ ದುಷ್ಟ ಶಕ್ತಿಗಳು ಯಾರ್ಯಾರಿದ್ದಾರೆ ದೊಡ್ಡವರು ಈಚೆ ಬರಬೇಕು ಅಂತೇಳಿ ಇವತ್ತು ನಾವು ಧರ್ಮಸ್ಥಳದ ಪರವಾಗಿ ಧರ್ಮಸ್ಥಳಕ್ಕೆ ಹೋರಾಟಕ್ಕೆ ಹೋಗಿದ್ರೆ ಚಿಂತಾಮಣಿಯಿಂದ ಸಾವಿರಾರು ಜನ ಹೋರಾಟ ಮಾಡಿಕೊಂಡು ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ ನಾವಿದ್ದೀರಿ, ನಿಮ್ಮ ಭಕ್ತರು ಅಂತೇಳಿ ಬಂದಿದ್ದೀರಿ. ಅದೇ ರೀತಿ ಇಲ್ಲಿ ಧರ್ಮಸ್ಥಳದ ಬಗ್ಗೆ ರಕ್ಷಣೆ ಮಾಡ್ತಾ ಇದ್ದೀರಿ. ದಯವಿಟ್ಟು ಯಾವುದೇ ಪಕ್ಷ ಅಂತಲ್ಲ, ಎಲ್ಲ ಹಿಂದೂ ಧರ್ಮದವರು, ಧರ್ಮಸ್ಥಳದ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಮನೆಯಲ್ಲೂ ಬತ್ತಿ ಹಚ್ಚಿ ಧರ್ಮಸ್ಥಳ ಮಂಜುನಾಥೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಬಂದವ್ರಿಗೆ ಎಲ್ರಿಗೂ ಈ ಇದ್ರಲ್ಲಿ ಪಾಲ್ಗೊಂಡವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ನಮ್ಮ ಹೋರಾಟ ತಹಸೀಲ್ದಾರ್ ಮುಂದೆ ಮನವಿ ಪತ್ರ ಕೊಟ್ಟು ಇಂಥ ದುಶ್ಶಕ್ತಿಗಳನ್ನ ಬಂಧಿಸಬೇಕು ಅನ್ನೋದ್ರ ಪ್ರಕಾರವಾಗಿ ಹೋರಾಟ ಹೊರಡ್ತಾ ಇದ್ದೀವಿ. ಸರ್.
ಎಲ್ಲರೂ ತಾಲೂಕು ಬರ್ಬೇಕಾಗಿ.